ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಲು ಹಾಗೂ ಜನರ ಜೊತೆಗೆ ಸಂಪರ್ಕವನ್ನು ಸುಲಭಗೊಳಿಸುವ ಸಲುವಾಗಿ SSPS ಹಾಗೂ AVSS ನೂತನ ಕಚೇರಿಗಳನ್ನು ತೆರೆಯಲಾಗಿದೆ. ಗುರುವಾರ ನಡೆದ ಈ ಉದ್ಘಾಟನಾ ಸಮಾರಂಭದಲ್ಲಿ ಬಂಗಾರಪೇಟೆ ಶಾಸಕ ಬ್ಯಾಲಹಳ್ಳಿ ಗೋವಿಂದಗೌಡ, ಹೂಡಿ ವಿಜಯ್ ಕುಮಾರ್ ಸೇರಿದಂತೆ ಹಲವು ಘಟಾನುಘಟಿಗಳು ಆಗಮಿಸಿದ್ರು. ಸಿದ್ಧಾರ್ಥ ಆನಂದ್ ಹಾಗೂ ದೇವರಾಜ್ ಗೌಡ ಅವರ ನೇತೃತ್ವದಲ್ಲಿ SSPS, AVSS ಕಚೇರಿಗಳು ಯಶಸ್ವಿಯಾಗಿ ಸಾಗುತ್ತಿದ್ದು, ಜನರ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಸದೃಢ ಮಾಲೂರು ನಿರ್ಮಾಣ ಮಾಡೋದೇ ಈ ಕಚೇರಿಗಳ ಉದ್ದೇಶವಾಗಿದೆ. ಈ ಕಚೇರಿಗಳು ಮಾಲೂರಿನ ತಾಲೂಕು ಕಚೇರಿಯ ಹಿಂಭಾಗ ನಿರ್ಮಾಣವಾಗಿವೆ. ಅದರಲ್ಲೂ AVSS ಒಂದು ಸಹಕಾರಿ ಬ್ಯಾಂಕ್ ಆಗಿದ್ದು, ಬಡವರಿಗಾಗಿ ಹೆಚ್ಚು ಕೆಲಸ ಮಾಡ್ತಾ ಇದ್ದು, ಬಡವರು ಆರ್ಥಿಕವಾಗಿ ಬೆಳವಣಿಗೆ ಹೊಂದಲು ಸಹಕಾರ ಕ್ಷೇತ್ರದ ಪಾತ್ರ ದೊಡ್ಡದಾಗಿದೆ. ಈ ಎರಡು ಕಚೇರಿಗಳ ಉದ್ಘಾಟನೆಗೆ ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಕಲ್ಪಿಸಲಾಗಿತ್ತು. ಆದ್ದರಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಈ ಸುಸಜ್ಜಿತವಾದ ಕಚೇರಿಗಳಿಗೆ ಹೂವು ಹಾಗೂ ಬಲೂನುಗಳಿಂದ ಸಿಂಗಾರ ಮಾಡಲಾಗಿತ್ತು. ಸುಸಜ್ಜಿತವಾದ ಕೊಠಡಿಗಳಿರುವ ಕಚೇರಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಪೂಜೆ ಮಾಡುವ ಮೂಲಕ ಅರ್ಥಪೂರ್ಣವಾದ ಉದ್ಘಾಟನೆಗೊಳಿಸಲಾಯಿತು. ಇನ್ನು ಇದೇ ವೇಳೆ ಮಾತನಾಡಿದ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು, ಅಂಬೇಡ್ಕರ್ ಅವರಿಂದ ಇಂದು ಕೋಟ್ಯಾಂತರ ಜನ ಬದುಕುತ್ತಿದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನು ನಮ್ಮ ದೇಶ ಮಾತ್ರವಲ್ಲದೆ ಇಡೀ ಪ್ರಪಂಚದಲ್ಲಿ ಎಲ್ಲರೂ ಪೂಜಿಸುತ್ತಾರೆ, ಗೌರವಿಸ್ತಾರೆ. ಅದರಿಂದಲೇ ಇಂದು ಕೋಟ್ಯಾಂತರ ಕುಟುಂಬಗಳು ಜೀವನ ಮಾಡ್ತಾ ಇದೆ. ಪ್ರಪಂಚದಾದ್ಯಂತ ಅವರನ್ನ ಪ್ರೀತಿಸುವವರಿದ್ದಾರೆ ಅಂತ ಹೇಳಿದ್ರು. ಇನ್ನು ನಂತರ ಬ್ಯಾಲಹಳ್ಳಿ ಗೋವಿಂದಗೌಡ ಮಾತನಾಡಿ, ಇಡೀ ದೇಶವೇ ಸಮಸ್ಯೆಯಲ್ಲಿದೆ, ಸಮಸ್ಯೆ ಇಲ್ಲದ ಜಾಗವೇ ಇಲ್ಲ. ಆ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಹೋದ್ರೆ ಅಧಿಕಾರಿಗಳಿಂದ ಶೋಷಣೆ ತಪ್ಪಿದ್ದಲ್ಲ. ಇದೀಗ ನೂತನ ಕಚೇರಿಗಳನ್ನು ಆರಂಭಿಸಿ ಜನರಿಗೆ ವಂಚನೆ ಆಗೋದನ್ನು ತಪ್ಪಿಸಲು ಹೊರಟಿದ್ದೀರಿ. ನೀವು ಯಾವುದಕ್ಕೂ ಹೆದರಬೇಡಿ ಸಿದ್ಧಾರ್ಥಾನಂದ್ ಅವರೇ. ಜೊತೆಗೆ ಇಂತಹ ಕಚೇರಿಗಳನ್ನು ಎಲ್ಲಾ ತಾಲೂಕಿನಲ್ಲೂ ಆರಂಭಿಸಿ ಅಂತ ಕಿವಿ ಮಾತು ಹೇಳಿದ್ರು. ಇನ್ನು ನಂತರ ಸಿದ್ಧಾರ್ಥಾನಂದ್ ಮಾತನಾಡಿ, AVSS ಸಹಕಾರಿ ಬ್ಯಾಂಕ್ನಿಂದ ಮಹಿಳೆಯರ ಅಭಿವೃದ್ಧಿಗೆ ಲೋನ್ ಕೊಡ್ತೇವೆ ಹಾಗೂ ಬಡವರು ವ್ಯಾಪಾರ ಮಾಡಲು ಲೋನ್ ಕೊಡ್ತೇವೆ. ಜೊತೆಗೆ SSPS ಕಚೇರಿಯು ಸಹ ಪಕ್ಕದಲ್ಲೇ ಆರಂಭವಾಗಿದ್ದು, ಅದರಿಂದ ಮಾಲೂರಿನ ಹಲವು ಸಮಸ್ಯೆಗಳು ಬಗೆಹರಿದಿದೆ. ಕಸದ ಸಮಸ್ಯೆ ನಿವಾರಣೆಯಾಗಿದೆ. ಜೊತೆಗೆ ಜನರಿಗೆ ಅಧಿಕಾರಿಗಳಿಂದ ನಡೀತಾ ಇರುವ ಕಿರುಕುಳಕ್ಕೆ ಕಡಿವಾಣ ಬೀಳಲಿದೆ. ಇದರೊಂದಿಗೆ ಈಗಾಗಲೇ ನೂರಾರು ಕೋಟಿ ಬೆಲೆ ಬಾಳುವ ಸರ್ಕಾರಿ ಜಮೀನನ್ನ ಭೂಗಳ್ಳರಿಂದ ರಕ್ಷಿಸಿ ಸರ್ಕಾರಕ್ಕೆ ಒಪ್ಪಿಸಲಾಗಿದೆ ಅಂತ ತಿಳಿಸಿದ್ರು.
ನಿಜ ಕೂಡ ಅರ್ಥಪೂರ್ಣ ಕಾರ್ಯಕ್ರಮ. ಯಾಕಂದ್ರೆ ಅಂಬೇಡ್ಕರ್ ಅವರ ಸೇವೆಯನ್ನು ನೆನಬೇಕಾದ್ರೆ ನಾವು ಇಡೀ ಭಾರತ ದೇಶ ಅಲ್ಲ, ಪ್ರಪಂಚಾದ್ಯಂತ ಕೂಡ ಅಂಬೇಡ್ಕರ್ ಅವರನ್ನ ಗೌರವಿಸಿ ಪ್ರೀತಿಸ್ತಕ್ಕಂಥವರು ಇವತ್ತು ಕೋಟ್ಯಾಂತರ ಜನ ಇದ್ದಾರೆ. ಅವರ ಹೆಸರಿನಲ್ಲಿ ಇವತ್ತು ಕೋಟ್ಯಾಂತರ ಕುಟುಂಬಗಳು ಇವತ್ತು ಜೀವನ ಮಾಡ್ತಾ ಇದ್ದಾವೆ, ಪೋಷಣೆ ಆಗ್ತಾ ಇದ್ದಾವೆ. ಅವರ ಬರೆದಿರ್ತಕ್ಕಂಥ ಸಂವಿಧಾನವನ್ನ ಭಾರತ ದೇಶ ಅಲ್ಲ, ಪ್ರಪಂಚಾದ್ಯಂತ ಕೂಡ ಆ ಸಂವಿಧಾನವನ್ನು ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಇಂಥ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅನೇಕ ಉದ್ದೇಶಗಳಿಗಾಗಿ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಆ ಮೂಲಕ ಸಮಾಜದಲ್ಲಿ ನೊಂದಂಥವರಿಗೆ, ಬಡವರಿಗೆ, ಯಾರು ನಮಗೆ ಶಕ್ತಿನೇ ಇಲ್ಲ ಅಂದ್ಕೊಳ್ತಾರೆ ಅಂಥವರಿಗೆ ಶಕ್ತಿ ತುಂಬುವಂಥ ಕೆಲಸ. ಇದರೊಟ್ಟಿಗೆ ಈ ಸಂಸ್ಥೆಗಾಗಲೇ ಆನಂದ್ ಅವರು ಹೇಳಿದ ರೀತಿಯಲ್ಲಿ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಪ್ರಾರಂಭವಾಗಿ ಇದುವರೆಗೂ ಸುಮಾರು ಹದಿನೇಳು ಕೋಟಿಗಳಷ್ಟು ವ್ಯವಹಾರವನ್ನು ಕೂಡ ಯಾವುದೇ ಕಳಂಕವಿಲ್ಲದೆ, ಎಲ್ಲೂ ಡಿಫಾಲ್ಟರ್ ಆಗದೆ ನಿರ್ವಹಿಸತಕ್ಕಂಥ ಹೆಗ್ಗಳಿಕೆ ಇವತ್ತು ಈ ಸಂಸ್ಥೆಗೆ ಸೇರ್ತದೆ. ಇಂಥ ಸಂಸ್ಥೆಯ ಸುಮ್ಮನೆ ಯಾಕೆ ಇಂಥ ಸಂಸ್ಥೆಯ ಶಾಖೆಯನ್ನ ಮಾಲೂರಿನಲ್ಲಿ ಇವತ್ತು ಆನಂದ್ ಮತ್ತು ಅವರೆಲ್ಲ ಸ್ನೇಹಿತರು ಪ್ರಾರಂಭ ಮಾಡಿ ಆ ಸಂಘದ ಮುಖಾಂತರ ಸುಮ್ಮನೆ ಬಿಡ್ರಪ್ಪ, ಸಮಾಜದಲ್ಲಿ ನೊಂದವರಿಗೆ, ಬಡವರಿಗೆ, ದಲಿತ ಸಮುದಾಯಕ್ಕೆ ಮತ್ತು ಎಲ್ಲ ವರ್ಗಗಳು, ಮೈನಾರಿಟಿ ಆಗ್ಬೋದು, ಬ್ಯಾಕ್ವರ್ಡ್ ಆಗ್ಬೋದು, ಎಲ್ಲ ವರ್ಗಗಳ ಬಡವರಿಗೆ ಈ ಒಂದು ಕಡಿಮೆ ಬಡ್ಡಿ ಇಲ್ಲ ದರದಲ್ಲಿ, ಕೆಲವು ಸಾಲಗಳು ಬಡ್ಡಿ ಇಲ್ಲದ ರೀತಿಯಲ್ಲಿ ಸಾಲವನ್ನು ಕೊಡಲಿಕ್ಕೆ ಶೇರನ್ನು ಸಂಗ್ರಹಣೆ ಮಾಡಿ ಅದನ್ನ ಪಬ್ಲಿಕ್ ಶೇರ್ಗಳನ್ನಾಗಿ ಮಾರ್ಪಾಡು ಮಾಡೋದಕ್ಕೆ ಇವತ್ತು ಸಂಸ್ಥೆ ಇವತ್ತು ಮಾಲೂರಿನಲ್ಲಿ ಶಾಖೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಿಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ವೇದಿಕೆಯಲ್ಲಿ ನಮ್ಮ ಆತ್ಮೀಯ ಸಹೋದರರಾದ ಓಡಿ ವಿಜಯಣ್ಣವರು ಇದ್ದಾರೆ, ಚಂದ್ರಾರೆಡ್ಡಿ ಇದ್ದಾರೆ, ನಮ್ಮ ಅಗ್ರಿ ನಾರಾಯಣ ಸೋಮಣ್ಣವರು ಇದ್ದಾರೆ. ವೇದಿಕೆ ಮೇಲೆ ಎಲ್ಲ ನನ್ನ ಸ್ನೇಹಿತರು ಇದ್ದಾರೆ. ಈಗ ನಾನು ನಮ್ಮ ಇವರಲ್ಲಿ ಹೇಳೋದು ಒಂದೇ ಒಂದು ಮಾತು, ಯಾರಲ್ಲಿ? ನಮ್ಮ ಆನಂದ್ ಸಿದ್ಧಾರ್ಥ ಅವರಲ್ಲಿ. ಈ ದೇಶದಲ್ಲಿ ಎಲ್ಲಿ ನೋಡೋದು ಸಮಸ್ಯೆಗಳೇ, ಸಮಸ್ಯೆ ಇಲ್ದಿರೋ ಜಾಗ ಇಲ್ಲವೇ ಇಲ್ಲ. ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ತಾವು ಹೆಜ್ಜೆ ಇಡ್ತಾ ಇದ್ದೀರಿ. ಸರ್ಕಾರಿ ಕಚೇರಿಗಳು ಆ ಪಾರ್ಟಿ ಈ ಪಾರ್ಟಿ ಯಾವ ಪಾರ್ಟಿನೂ ಇಲ್ಲ, ಎಲ್ಲಾ ಪಾರ್ಟಿಗಳಿದ್ದಾಗೂ ಇದೆ ಒಂದೇ ರಾಗ ಒಂದೇ ತಾಳ. ಭಯ ಭಕ್ತಿ ಅನ್ನೋದು ಸತ್ತೋಗಿದೆ. ಬಡವರು ಬಡವರಾಗೇ ಇದ್ದಾರೆ. ಬಡವರ ಸಮಸ್ಯೆಗಳು ಇವತ್ತು ತಾಲೂಕು ಆಫೀಸಲ್ಲಿ ಹೊರಟೋದ್ರೆ ಯಾವ ಶಾಸಕರು ಎಷ್ಟೇ ಪ್ರಾಮಾಣಿಕರಾಗಿರ್ಲಿ ಅಲ್ಲಿ ಶೋಷಣೆ ತಪ್ಪಿದ್ದಲ್ಲ. ತಾವು ಅದ್ರ ವಿರುದ್ಧವಾಗಿ ಹೋರಾಟಕ್ಕೆ ಹೊರಟಿದ್ದೀರಿ.
ನಾರಾಯಣ ಸೋಮಣ್ಣವ್ರು ಹೇಳ್ದಂಗೆ ನೀವು ಒಬ್ಬ ಅನ್ನೋಂಥ ಭಾವನೆ ನಿಮ್ಗೆ ಬರ್ಕೊಡ್ದಪ್ಪ. ಇಡೀ ಸಮಾಜ ಒಳ್ಳೆ ಕೆಲಸ ಮಾಡಿದಾಗ ನಮ್ಮ ಜೊತೆ ಇರ್ತಾರೆ, ನಿಂದಕರಿದ್ದೇ ಇರ್ತಾರೆ, ಹಂಗಿಸ್ತಾರೆ, ಇವ್ನ ಯೋಗ್ಯತೆ ಎಷ್ಟು, ರೋಲ್ ಕಾಲ್ ಎಲ್ಲ ಅಂತಾರೆ. ಸಹಿಸ್ ಸಹಿಸೋಕೆ ಯಾರ ಕೈಯಲ್ಲಿ ಆಗೋದಿಲ್ಲೋ ಅವ್ರು ನಿಂದೆ ಮಾಡೋದೇ ಅವ್ರ ಉದ್ಯೋಗ. ಸಹಿಸೋರು ಯಾರೋ ಮಾತಾಡಲ್ಲ, ಸಹಿಸದೇ ಇರೋರೆಲ್ಲ ಮಾತಾಡೋದಂತೆ ಹರಾಜು ಹಾಕೋದೆ ವ್ಯಕ್ತಿತ್ವನ. ತಾವು ಯಾವುದಕ್ಕೂ ಅದಕ್ಕೆ ಜಗ್ಗಕ್ಕೆ ಹೋಗುವಂತ ಅವಶ್ಯಕತೆ ಇಲ್ಲ. ಕಾರಣ ಏನಂದ್ರೆ, ಒಂದು ಅಂಬೇಡ್ಕರ್ ಹೆಸರಲ್ಲಿ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘ ನನಗೊತ್ತು ಟಿ ನರಸೀಪುರದಲ್ಲ ಶುರುವಾಗಿ ರಾಜ್ಯಾದ್ಯಂತ ಹರಡ್ತಾ ಇದೆ. ಅದು ದಿನೇ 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 ಇವತ್ತು ಅದಕ್ಕೊಂದು ಅದರದೇ ಆದ ಒಂದು ಪಾತ್ರ ಇದೆ. ಅದನ್ನು ತಾವು ಮಾಲೂರಲ್ಲಿ ಮಾಡಿದ್ರೆ ಬಹಳ ಸಂತೋಷ. ಅದನ್ನು ಅದು ಮುಂದುವರಿಲಿ. ಅದಕ್ಕಿಂತ ಮುಖ್ಯ ಸಹಕಾರ ಸಂಘ ಸ್ಥಾಪನೆ ಮಾಡಿ ಜನಗಳ ಜೊತೆ ಹೋಗ್ತೀರ, ಅದು ಸಂತೋಷ. ಅದಕ್ಕಿಂತ ಬಗ್ಗೆ ಬಡವರು ಕೈ ಹಿಡಿಯುವಂಥದ್ದು. ಬಡವರು ನಿಜವಾಗ್ಲೂ ಹೇಳ್ತಾರೆ, ತಾವು ಒಂದು ಮಾತು ಏನು ಹೇಳಿದ್ರೆ, ನಾವು ಒಳಗೆ ಕೂತ್ಕೊಂಡಾಗ ನಾವು ಸಮಸ್ಯೆಗಳಿದ್ದಾಗ ಅವ್ರ ಜೊತೆ ಹೋಗಿ ಕೆಲಸ ಮಾಡ್ಕೊಡ್ತೀವಿ ಅಂದ್ಕೊಂಡು ಅಧಿಕಾರಿಗಳು ನಿಮ್ಮಂಥವ್ರಿಗೆ ಭಯ ಪಡ್ತಾರೆ. ನೀವು ಏನು ಪ್ರಾಮಾಣಿಕವಾಗಿ ಎಲ್ಲಿ ದುಡ್ಡು ಕಾಸು ಆಚೆ ಬರಲ್ಲ ಅಂತ ಗೊತ್ತಾದ ತಕ್ಷಣ ಬಡವ್ರ ಕೆಲಸ ಆಗ್ತಾ ಇರ್ತದೆ. ನಾನು ನಿನ್ನ ಕಳಕಳಿಯಿಂದ, ನನ್ನ ಸಹೋದರ ಸಮಾನ ಕಳಕಳಿಯಿಂದ ನೀನು ಆ ಕೆಲಸ ಮಾಡು, ನಿನ್ ದೇವ್ರು ಒಳ್ಳೇದು ಮಾಡ್ತದೆ, ಜನಗಳ ಮನಸ್ಸಲ್ಲಿ ಚಿರ ಚಿರವಾಗಿ ಇರ್ತೀಯ. ಆಮೇಲೆ ಇದು ಒಂದೇ ತಾಲೂಕಲ್ಲ, ಎಲ್ಲಾ ತಾಲೂಕುಗಳಲ್ಲಿ ನಿಮ್ಮ ಎಲ್ಲಾ ಸ್ನೇಹಿತರ ಜೊತೆ ತಾವು ಈ ಕೆಲಸ ಮಾಡ್ಬೇಕಂತ ಹೇಳ್ತಾ ಹೂಡಿ ವಿಜಯ್ ಕುಮಾರ್ ಅವರು ಇಲ್ಲಿ ಬಂದಿದ್ದಾರೆ, ಈ ಕಾರ್ಯಕ್ರಮದಲ್ಲಿದ್ದಾರೆ. ಬಹಳ ಬೇಗ ಜನಗಳ ಮಧ್ಯೆ ಹೊಟ್ಟೋದ್ರು. ಸೋಲು ಗೆಲುವು ಇದ್ದಿದ್ದೆ, ಇವತ್ತು ಸೋಲ್ತಾರೆ, ನಾಳೆ ಗೆಲ್ತೀವಿ. ಅದು ಸೋಲು ಗೆಲುವು ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ಬೇಕು. ಒಬ್ಬ ವ್ಯಕ್ತಿ ವ್ಯಕ್ತಿಯಾಗಿ ಇದ್ರೆ ಆ ವ್ಯಕ್ತಿತ್ವ ಬೆಳೀತದೆ, ಅವ್ರಿಗೂ ಒಳ್ಳೇದಾಗ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಸರ್ಕಾರ.
ಹೌದಾ? ಹ್ಞೂ, ಓಕೆ ಸರ್.
ಮಾತಾಡಲ್ಲ.
ಹ್ಞೂ, ಸ್ಟಾರ್ಟ್ ಮಾಡಿ.
ನಮಸ್ಕಾರ. ಇವತ್ತೇನು ನಾವು ಮಾಲೂರಿನ ತಾಲೂಕು ಆಫೀಸ್ ಹಿಂಭಾಗ ಎಸ್ ಎಸ್ ಪಿ ಎಸ್ ಮತ್ತು ಎ ವಿ ಎಸ್ ಎಸ್ ಕಚೇರಿಗಳನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ಕಚೇರಿ ಉದ್ಘಾಟನೆಗೆ ಡಿ ಸಿ ಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದಂಥ ಬ್ಯಾಲಳ್ಳಿ ಗೋವಿಂದ ಗೌಡರು ಬಂದಿದ್ದರು. ಮತ್ತು ಬಂಗಾರಪೇಟೆಯ ಶಾಸಕರು ಕೆ ಯು ಐ ಡಿ ಸಿಯ I D ಎಫ್ನ ಅಧ್ಯಕ್ಷರಾದಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಬಂದಿದ್ದರು, ಉದ್ಘಾಟನೆ ಮಾಡಿಕೊಟ್ರು. ಹಾಗೆ ಉಡಿ ವಿಜಯಕುಮಾರಣ್ಣ ಮತ್ತು ಗಜೇಂದ್ರಣ್ಣವರು ಬಂದಿದ್ದರು. A V S S Ambedkar ವಿವಿಧ ಸಹಕಾರ ಸಹಕಾರ ಸಂಘ ಏನಿದೆ, ಇದೊಂದು ಕೋಆಪರೇಟಿವ್ ಸಿಸ್ಟಮ್ ಇದು. ಈ ಬ್ಯಾಂಕಲ್ಲಿ ಯಾರ್ಯಾರು ಹಣವನ್ನು ಕಟ್ಟಿ ಶೇರ್ ತಗೊಳ್ತಾರೆ, ಆ ಷೇರುದಾರರಿಗೆ ಬಡ್ಡಿ ಜೊತೆಲೆ ಯಾವ್ಯಾವ ಅಗತ್ಯ ಬಂದಾಗ ಲೋನ್ ಕೊಡುವಂಥ ವ್ಯವಸ್ಥೆ ಇರ್ತದೆ. ಇದನ್ನು ಫಸ್ಟು ಪ್ರಾರಂಭಿಕ ಹಂತದಲ್ಲಿ ನಾವು ಮಹಿಳಾ ಸಂಘಗಳಿಗೆ ಹಣ ಕೊಟ್ಟು ಅವ್ರ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ವರ್ಗದವ್ರಿಗೂ, ಎಲ್ಲ ಥರದ ಜನಗಳಿಗೂ, ಅಂದರೆ ವ್ಯಾಪಾರಗಳು ಮಾಡೋರಿಗೆ, ವ್ಯವಹಾರಗಳು ಮಾಡೋರಿಗೂ ಕೂಡ ನಾವು ಲೋನ್ ಕೊಡೋ ಮುಖಾಂತರ ಅವ್ರನ್ನ ಆರ್ಥಿಕವಾಗಿ ಸದೃಢಗೊಳ್ಳಲಿಕ್ಕೆ ನಾವು ಸಹಾಯ ಮಾಡ್ತೇವೆ.
ಮತ್ತು ಇನ್ನೊಂದು ಕಚೇರಿ ಇನ್ನೊಂದು ಕಚೇರಿ ಇದೆ, ಅದ್ರ ಬಗ್ಗೆ ಹೇಳಿ.
ಈಗ S S P S ಪಕ್ಕದಲ್ಲಿ ಎಸ್ ಎಸ್ ಪಿ ಎಸ್ ಕಚೇರಿ ಉದ್ಘಾಟನೆ ಮಾಡಿದ್ದೀವಿ.
S S P S.
ನಿಮ್ಮ ಮಾಲೂರಿನ ಜನರಿಗೆ ಎಲ್ಲರಿಗೂ ಗೊತ್ತಿದೆ, ಕಳೆದ ಆರು ತಿಂಗಳಿಂದ ಸಾರ್ವಜನಿಕರಿಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಎಸ್ ಎಸ್ ಪಿ ಎಸ್ ಸಗ ಒಂದು ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಅವ್ರನ್ನ ಅಪ್ಲಿಕೆಂಟ್ನ ಸಂಪರ್ಕ ಮಾಡ್ದೇನೂ ಕೂಡ ಆ ಕಾನೂನುಬದ್ಧವಾಗಿರುವಂಥ ಕೆಲಸಗಳನ್ನ ಕಂಪ್ಲೀಟ್ ಮಾಡಿ ಅವ್ರಿಗೆ ಮಾಹಿತಿಯನ್ನು ಕೊಡ್ತೇವೆ. ಮಾಲೂರಲ್ಲಿ ಅನೇಕ ನೂರಾರು ಸಮಸ್ಯೆಗಳ ಕೆಲಸ ಮಾಡಿದ್ದೇವೆ. ಈ ಸ್ವತ್ತುಗಳು ಕೊಡಿಸಿದ್ದೇವೆ, ರೆವೆನ್ಯೂ ಸ್ಕೆಚ್ಗಳು ಕೊಡಿಸಿದ್ದೇವೆ, ಪೋಡಿಗಳು ಮಾಡಿಕೊಟ್ಟಿದ್ದೇವೆ. ಮಾಲೂರು ಕಸ ಸಮಸ್ಯೆ, ಎಸ್ಪೆಷಲಿ ನಗರದಲ್ಲಿರುವಂಥ ಕಸ ಸಮಸ್ಯೆನ ಎಸ್ ಎಸ್ ಪಿ ಎಸ್ ಉದ್ಭವ ಆದಮೇಲೆ ಒಂದು ತೊಂಬತ್ತು ಭಾಗ ನಿವಾರಣೆ ಮಾಡಲು ಸಫಲವಾಗಿದೆ. ಈಗ ಈ ಅನಧಿಕೃತ ಬ್ಯಾನರ್ಗಳು ಹಾಕೋದು ಮತ್ತು ಈ ಕೆಲವೆಲ್ಲ ಈ ನೌಕರರಿಗೆ, ಯಾ ಗ್ರಾಮ ಪಂಚಾಯತಿಯಲ್ಲಿರುವಂಥ ನೌಕರರಿಗಿರ್ಬೋದು, ಇಲ್ಲಿರುವಂಥ ಅರೆಕಾಲಿಕ ಗುತ್ತಿಗೆದಾರರಿಗಿರ್ಬೋದು, ತುಂಬ ಹಣ ಕೊಡದೇ ಇದ್ದಾಗಲೂ ಕೂಡ ನಾವು ಅವ್ರಿಗೆ ಸ್ಯಾಲ್ರೀಸ್ ಕೊಡಿಸುವಂಥ ಕೆಲಸ ಮಾಡಿದ್ದೀವಿ. ಭ್ರಷ್ಟರ ವಿರುದ್ಧ ನಿರಂತರವಾಗಿ ಎಸ್ ಎಸ್ ಪಿ ಎಸ್ ಕೆಲಸ ಮಾಡಿದೆ. ಇವತ್ತೇನಾದರೂ ಮಾಲೂರು ತಾಲೂಕಲ್ಲಿ ಸಾರ್ವಜನಿಕರ ಕೆಲಸಗಳು ಸುಲಭವಾಗಿ ಆಗ್ತದೆ ಅಂದರೆ ಅದು ಎಸ್ ಎಸ್ ಪಿ ಎಸ್ ಕಾರಣ. ಅಧಿಕಾರಿಗಳು ಎಸ್ ಎಸ್ ಪಿ ಎಸ್ ಹೆಸರು ಹೇಳಿದ್ರೆ ತಡ ಮಾಡದೆ, ದುಡ್ಡು ತಗೊಳ್ಳದೆ ಕೆಲಸ ಮಾಡ್ತಿದ್ದಾರೆ. ಮತ್ತು ಸುಮಾರು ಈ ನಾಲ್ಕು ತಿಂಗಳಲ್ಲಿ ನೂರು ಕೋಟಿಗೂ ಮಿಗಿಲಾದಂಥ ಜಮೀನನ್ನು ಉಳಿಸುವಲ್ಲಿ, ಸರ್ಕಾರಿ ಜಮೀನನ್ನು ಭೂಗಳರ ಪಾಲು ಆಗದಿದ್ದಂಗೆ ತಡೆಯುವಲ್ಲಿ ಎಸ್ ಎಸ್ ಪಿ ಎಸ್ ಯಶಸ್ವಿಯಾಗಿದೆ. ಸೊ ನಿರಂತರವಾಗಿ ಎ ವಿ ಎಸ್ ಎಸ್ ಮತ್ತು S S P S Malur ಜನತೆಗೆ ಕೆಲಸ ಮಾಡ್ತಿದೆ ಅಂತ ಹೇಳ್ತಾ ನಾನು ಈ ಎರಡು ಮಾತು.